ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ಸಿಟಿ ಕಡೆ ಹೋಗ್ತಾ ಇದ್ದೀನಿ. ಒಂದು ಆರೇಳು ತಿಂಗಳು ಆಗೋಗಿತ್ತು, ರೆಸ್ಟ್ ಕೊಟ್ಬಿಟ್ಟಿದ್ದೆ, ಸಿಟಿ ಕಡೆ ಹೋಗ್ತಾನೇ ಇರಲಿಲ್ಲ. ಈಗ ತುಂಬ ದಿನ ಆದಮೇಲೆ ಸಿಟಿ ಕಡೆ ಹೋಗ್ತಾ ಇದ್ದೀನಿ. ಯಪ್ಪ ಹೆಂಗಿರುತ್ತೋ ಅದು ಏನು, ಹೂಡಿ ಸೀತಾರಾಮ್ ಪಾಳ್ಯ ಹೋಗಬೇಕು. ಅದು ಏನೇನು ಪಿಕ್ಚರ್ ಕಾದಿದೆಯೋ ಇನ್ನೂ. ಅದು ರೆಗ್ಯುಲರಾಗಿ ಓಡಾಡ್ತಾ ಇದ್ದರೆ ಅಷ್ಟೇನು ಡಿಫ್ರೆನ್ಸ್ ಅನಿಸಲ್ಲ ನಮಗೆ. ಈ ತುಂಬ ದಿನ ಗ್ಯಾಪ್ ಕೊಟ್ಟು ಸಿಟಿ ಕಡೆ ಹೋಗ್ತೀವಲ್ಲ, ಅದೊಂಥರ ಆ ಹಿಂಸೆ ಯಾರಿಗೂ ಬೇಡ ಗುರುವೆ, ಅಷ್ಟು ಹಿಂಸೆ ಆಗ್ಬಿಡುತ್ತೆ. ಈಗ ಸದ್ಯಕ್ಕೆ ಇನ್ನೂ ನಾನು ಇರೋದು Jalahalli cross air force school ಇದೆಯಲ್ಲ, ಅಲ್ಲಿದ್ದೀನಿ ಎಕ್ಸಾಕ್ಟಾಗಿ. ಇದೇ ಏರ್ಫೋರ್ಸ್ ಸ್ಕೂಲು. ಇನ್ನೂ ಒಂದು ತರ್ಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡೋದಿದೆ. ತರ್ಟಿ ಕಿಲೋಮೀಟರ್ಸ್ ಅಲ್ಲ, ಮ್ಯಾಟ್ರೇ ಆಗಲ್ಲ, ಎಷ್ಟು ಹಿಂಗೆ ಬೇಕಾದ್ರೂ ಹೋಗ್ಬಿಡ್ಬೋದು. ಬಟ್ ಈ ಸಿಟಿ ಒಳಗಡೆ ಹೋಗ್ಬೇಕಲ್ಲ, ಅದು ಅದು ಈಗ ಹೆಬ್ಬಾಳದಿಂದ ಹೊರಟ್ರೆ
ಬಾರೋ, ತಾಕತ್ತಿದ್ರೆ ಈ ಬ್ಯಾಂಗ್ಳೂರಿಗೆ ಬಾ.
ಏನಕ್ಕೆ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಎಲ್ಲ ಕಿತ್ಬಿಟ್ಟಿದ್ದಾರೆ. ಒಂದು ಕಾರ್ ಹೋದರೆ ಮುಗ್ದೋಯ್ತು. ಏನೋ ಈ ಥರ ಮುಂದೆ ಇರೋ ರೆಡ್ ಕಲರ್ ಆಲ್ಟೋ ಥರ ಒಂದು ಆಲ್ಟೋ ಹೋದರೆ ಪಕ್ಕದಲ್ಲಿ ನಾನು ಹೋಗ್ಬೋದು. ಫಾರ್ಚುನರು ಇನೋವಾ ಎಲ್ಲ ಬಂದುಬಿಟ್ರೆ ಹೋಗಂಗೆ ಇಲ್ಲ, ಸೈಡ್ಗೆ ಹಾಕಿ ಸುಮ್ಮನೆ ನಿಂತ್ಕೋಬೇಕು ಅಷ್ಟೇ. ವಿಡಿಯೋದಲ್ಲಿ ಒಂದು ಜಾಬ್ ಅಪ್ಡೇಟ್ ಕೊಡೋಣ. ಯಾಕೆ ಜಾಬ್ ಅಪ್ಡೇಟ್ ಕೊಡೋಣ ಅನ್ನಿಸ್ತು ಅಂದರೆ, ಈ ಪ್ಲೇಸಿಗೆ ಬಂದ ತಕ್ಷಣ ತಲೆಗೆ ಬಂತು. ಯಾಕಂದರೆ ಇದು ಆಲ್ಮೋಸ್ಟು ಈ ಪೀಣ್ಯ ಸೈಡು ಮತ್ತು ಈ ಜಾಲಹಳ್ಳಿ ಕಡೆ ಮತ್ತು ಬಿ ಎಲ್ ಸರ್ಕಲ್ ಕಡೆ ಇರೋರಿಗೆ ಗೊತ್ತಿರುತ್ತೆ ಇದು ಯಾವ ರೋಡು ಅಂತ. ಗೊತ್ತಿಲ್ದಿದ್ದವ್ರಿಗೆ ಹೇಳಿ, ಗೊತ್ತಿರೋರು ಕಮೆಂಟ್ ಹಾಕಿ, ಗೊತ್ತಿಲ್ದಿದ್ದವ್ರಿಗೆ ಯಾವ್ದು ಹೇಳ್ತಾ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಆಮೇಲೆ ತಿಳಿಸ್ಕೊಡೋದಕ್ಕಿಂತ ಕಮೆಂಟ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಬಿಡಿ. ಸೊ ಅದಕ್ಕೆ ಈ ಜಾಗಕ್ಕೆ ಬಂದ ತಕ್ಷಣ ಜಾಬ್ ಬಗ್ಗೆ ತಲೆಗೆ ಬಂತು ನನಗೆ. ಆ್ಯಕ್ಚುಲಿ ಈಗ central central government government of ಇಂಡಿಯಾಯಿಂದ ಕಾಲ್ ಆಗಿದೆ, ಪೋಸ್ಟ್ ಆಫೀಸ್ ಕಾಲ್ಸ್ ಆಗಿದೆ. ತುಂಬ ರಿಕ್ವೈರ್ಮೆಂಟ್ಸ್ ಇದೆ. ಬೇಸಿಕ್ ಎಜುಕೇಷನ್ ಟೆಂತ್ ಕೇಳ್ತಾ ಇದ್ದಾರೆ. ಸೊ ಅಪ್ಲಿಕೇಶನ್ ಹಾಕಿ, ಆಗೋದು ಬಿಡೋದು ಸೆಕೆಂಡ್ರಿ. ಫಸ್ಟು ನಾವು ಒಂದು ಟ್ರಯಲ್ ಮಾಡೋಣ. ಈಗ ನಾನು ಒಂದು ಒಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ, ಆದರೂ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ಆಗೋದು ಬಿಡೋದು ಸೆಕೆಂಡ್ರಿ, ಅದು ಮ್ಯಾಟ್ರ್ ಆಗಲ್ಲ. ಇನ್ನೊಂದು ಹಾಕಿದ ಅಪ್ಲಿಕೇಶನೆಲ್ಲ ಆಗುತ್ತೆ ಅನ್ನೋ ಗ್ಯಾರಂಟಿನೂ ಇರಲ್ಲ. ಸೊ ಹಾಕೋದು ಹಾಕಿ, ಆದರೆ ಒಳ್ಳೆಯದು. ಎಷ್ಟೋ ಜನ ಗೌರ್ಮೆಂಟ್ ಜಾಬ್ ತೊಗೊಳ್ಳೋದು ಒಂದು ಕನಸಾಗಿರುತ್ತೆ. ಇದು ಬೇರೆ ಸೆಂಟ್ರಲ್ ಸೆಂಟ್ರಲ್ಲಿಂದ ಬಂದಿರೋದು. ಸೊ ಒಂದು ಮಾಹಿತಿ, ಜಾಬ್ ಅಪ್ಲಿಕೇಶನ್ ಕಾಲ್ ಆಗಿದೆ, ಹಾಕಿ. ಇದ್ರ ವೆಬ್ಸೈಟ್ ಬಂದು ನಾನು ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಕನ್ನಡನ ಅಷ್ಟು ಕೇವಲ ಮಾಡ್ಕೊಂಬಿಟ್ಟಿದ್ದಾರೆ. ಓಕೆ, ಅದಕ್ಕೆ ಈಗ ಆ್ಯಕ್ಷನ್ ಏನು ತೊಗೋಬೇಕು ಅಂದರೆ, ಓಕೆ, ಈ ಕನ್ನಡಿಗರೇನು ನಾವು ಡಿಮ್ಯಾಂಡ್ ಮಾಡೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಕ್ಯುಪೆನ್ಸಿ ಕೊಡಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ರಿಸರ್ವೇಷನ್ ಕೊಡಿ ಅಂತ. ಓಕೆ, ಈಗ ನಾನು ಹಂಗೆ ಮಾತಾಡಿದ್ರೆ ಗುರು, ಎಲ್ಲರ ಮನೇಲಿ ಇಂಜಿನಿಯರ್ಗಳಿಲ್ಲ, ಎಲ್ಲರ ಮನೇಲಿ ಸಾಫ್ಟ್ವೇರ್ ಡೆವಲಪರ್ಸ್ ಇಲ್ಲ, ಎಲ್ಲರ ಮನೇಲೂ ಎಲ್ಲರೂ ಇಲ್ಲ. ಓಕೆನಾ? ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕೊಡಿ ಕನ್ನಡಿಗರ್ಸ್ಗೆ, ಬೇಡ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕೊಡಿಪಾ, ಆಯಿತು. ಫೋರ್ಟಿ ಪರ್ಸೆಂಟ್ ನೀವು ಔಟ್ಸೋರ್ಸೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಒಂದು sixty percent why can't you give for Kannadigas ಅಲ್ವಾ ಪ್ರಶ್ನೆ ಇರೋದು. ಹಂಡ್ರೆಡ್ ಪರ್ಸೆಂಟ್ ಕೊಡಿ ಅಂತ ಹೇಳಕ್ಕೆ ನಾವು ಆಗಲ್ಲ, ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ನಾವು ಮಾಡೋಕ್ಕಾಗಲ್ಲ ಕನ್ನಡಿಗಸ್.
ಒಂದು ಸಿಕ್ಸ್ಟಿ ಪರ್ಸೆಂಟು ನೀವು ಕನ್ನಡಿಗರಿಗೆ ಕೊಟ್ಟರೆ ಓಕೆ, ನಲ್ವತ್ತು ಪರ್ಸೆಂಟ್ ತೊಗೊಳ್ಳಿ, ತೊಂದರೆ ಇಲ್ಲ. ಬಟ್ ಈಗ ಖುಷಿಯಾಗೋ ವಿಚಾರ ಏನು ಗೊತ್ತಾ, ಒಂದು ನಮ್ಮ ಕನ್ನಡ ಅಟ್ಲೀಸ್ಟು ಎಚ್ಚೆತ್ಕೊಂತವ್ರೆ. ಈ ಕನ್ನಡದ ವಿಷಯ ಏನಾದರೂ ಬಂದಾಗ ಒಂದು ಈಗ ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಫೋನ್ಪೇ ಇನ್ಸ್ಟಾಲ್ ಮಾಡ್ತಾ ಇರೋದು ಅದೆಲ್ಲ. ಬಟ್ ಅದು ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ನಾವು ಎಚ್ಚೆತ್ಸ್ಬೋದು ಅವ್ರಿಗೆ, ನೋಡಪ್ಪ ಕನ್ನಡಿಗರನ್ನ ಎದುರಾಕೋಬಾರ್ದು ಅಥವಾ ಕನ್ನಡದ ಬಗ್ಗೆ ಅಷ್ಟು ಈಸಿಯಾಗಿ ಮಾತಾಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು ಅಂದರೆ ಇದೊಂದು ಮಾಡ್ಬೋದು. ಬಟ್ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆಯದು, ಖುಷಿ ಆಗುತ್ತೆ ಅವ್ರು ಮಾಡೋದು ನೋಡಿದ್ರೆ. ಬಟ್ ನಮ್ಮ ಉದ್ದೇಶ ಏನು, ಯಾರನ್ನೂ ತುಳಿಬೇಕು, ಯಾವುದೋ ಕಂಪ್ನಿಗೆ ಒಂದು ಲಾಸ್ ಮಾಡಬೇಕು, ನಮ್ಮ ಕರ್ನಾಟಕದಲ್ಲಿ ಅವ್ರು ಸಸ್ಟೈನ್ ಆಗಬಾರ್ದು ಅಂತ ನಮ್ಮ ಉದ್ದೇಶ ಅಲ್ಲ ಅಲ್ಲ. ನಮ್ಮ ಉದ್ದೇಶ ನಮ್ಮ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು. ಯಾರನ್ನೂ ತಗೋಬಿಡಿ, ನಾವೇ ಎಲ್ಲ ಇಲ್ಲಿ ಅದೆಲ್ಲ. ಈಗ ಎಷ್ಟೋ ಜನ ನಾರ್ತವರು ಬಂದು ಇಲ್ಲಿ ತುಂಬ ಜನ ಇದ್ದಾರೆ ಅಲ್ವಾ, ನಾವು ಯಾರಿಗೂ ಅಪೋಸ್ ಮಾಡ್ತಿಲ್ಲ. ಇನ್ ಕೇಸ್ ನಾವು ಅಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಎಲ್ಲಿ ಹೋಗ್ತಾರಲ್ವ ಎಲ್ಲ. So we are not opposing any one, it's clear. ನಾವು ಹೇಳ್ತಾ ಇರೋದು ನಮ್ಗೆ ಆದ್ಯತೆ ಕೊಡಿ ಫಸ್ಟು, ನಮ್ಮವ್ರು ಚೆನ್ನಾಗಿದ್ದಾರಾ then we can, ನಾವು ಅವಾಗ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ಬೋದು. ಇಲ್ಲಿ ನಮ್ಮವರೇ ಚೆನ್ನಾಗಿಲ್ಲ ಅಂದಮೇಲೆ ನಾವು ಬೇರೆಯವ್ರ ಬಗ್ಗೆ ಆದ್ಯತೆ, ಅವ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಟ್ಟು ನಮಗೇನು ಸಿಗುತ್ತೆ ಅಲ್ವಾ? ಸೊ ನೋಡಿ, ತುಂಬ ಈ ಕಾರ್ಪೊರೇಟ್ ಲೈಫ್ ಅನ್ನೋದು ಅಷ್ಟು ಈಸಿ ಇಲ್ಲ. ಸುಮ್ಮನೆ ಏನೋ ಒಂದು ಜೋಶಲ್ಲಿ ಕೆಲಸ ಬಿಡ್ತೀನಿ, ಜೋಶಲ್ಲಿ ಏನೋ ಮಾಡಿಬಿಡ್ತೀನಿ ಅನ್ನೋಕ್ಕೆ ಅವ್ರವ್ರ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಇರುತ್ತೆ, ಏನಿರುತ್ತೆ ಅದೆಲ್ಲ. ಬಟ್ ನಾನು ಕಾರ್ಪೊರೇಟರ್ಗೆ ಕಾರ್ಪೊರೇಟರ್ಸ್ಗೆ ಹೇಳ್ತಾ ಇರೋದು ಇಷ್ಟು, ಕಾರ್ಪೊರೇಟ್ ಫೀಲ್ಡಲ್ಲಿರೋರ್ಗೆ, ಎಂಪ್ಲಾಯರ್ಸ್ಗೆ ಹೇಳ್ತಾ ಇರೋದು, give preference to regional first, regional ಕೊಡಿ. ಈಗ ಇದು ಈ ವಾರದಲ್ಲಿ ಫೋನ್ಪೇದೊಂದು ಇಶ್ಯೂ ಆಯಿತು, ಅದಕ್ಕಿಂತ ಮುಂಚೆ ಆಗಿದ್ದು ಗುರು ಸೀರಿಯಸ್ಸಾಗಿ ಖುಷಿ ಆಯಿತು ಗುರು. ನಮ್ಮ ಗೌರ್ಮೆಂಟ್ ರಿಯಾಕ್ಟ್ ಮಾಡಿದ ರೀತಿ ನೋಡಿ ಲಿಟ್ರಲಿ ತುಂಬ ಖುಷಿ ಆಯ್ತು ನನಗೆ. ಒಬ್ಬ ಜಿ ಟಿ ಮಾಲ್ ವಿಷಯಕ್ಕೆ, ಒಬ್ಬ ರೈತರಿಗೆ ಏನೋ ಅಲೋ ಮಾಡಲಿಲ್ಲ ಅಂತೇಳಿ ಏಳು ದಿನ ಕ್ಲೋಸ್ ಮಾಡಿದಾರಲ್ಲ, ಸೀರಿಯಸ್ ಆಗಿ ಅದು tax lack of tax pay ಮಾಡಿಲ್ಲ ಅಂತನೋ ಏನೋ, ಬಟ್ ಆ ಟೈಮಲ್ಲಿ ಆ್ಯಕ್ಷನ್ ತೊಗೊಂಡಿರೋದು ನಂಗೆ ತುಂಬ ಸೀರಿಯಸ್ಸಾಗಿ ಖುಷಿ ಆಯಿತು. ಒಬ್ಬ ರೈತ ಕಣ್ರಿ ಅವ್ರು, ಇನ್ನೊಂದು ಹೇಳ್ತೀನಲ್ಲ, ರೈತ ಅವ್ರಿಗೆ ಅವು ಅಲ್ಲಿ ಬಿಟ್ಟಿಲ್ಲ, ಅವಮಾನ ಮಾಡಿದ್ದಾರೆ, ಅದು ಆ್ಯಕ್ಚುಲಿ ಅವಮಾನ ಅನ್ಸಿರಲ್ಲ. ಯಾಕಂದರೆ ಈ ಥರದ ಅವಮಾನನ ರೈತ ಅನ್ಸ್ಕೊಂಡು ತುಂಬ ನೋಡ್ಬಿಟ್ಟಿರ್ತಾನೆ. ಸೊ ಅವ್ರಿಗೆಲ್ಲ ದೊಡ್ಡ ಮ್ಯಾಟ್ರ ಅವಮಾನ ಅನ್ಸಿರಲ್ಲ. ಬಟ್ ಆದರೆ ಈ ಅವ್ರ ಮಗನ್ನ ಕೆಣ್ಕೋದಿದೆಯಲ್ಲ ಈಗೋ, ದಟ್ ಆ ಈಗೋ ಕೆಣ್ಕೋ ವಿಷಯ ಮಾಡಬಾರ್ದು ಯಾವತ್ತೂ. ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ಹುಡುಗರ್ಗೆ ಅದೊಂದು ಕನಸಿರುತ್ತೆ, ನಮ್ಮ ಅಪ್ಪ ಅಮ್ಮನ ಫ್ಲೈಟಲ್ಲಿ ಸುತ್ತಿಸ್ಬೇಕು, ಒಳ್ಳೊಳ್ಳೆ ಮಾಲಲ್ಲಿ ಮೂವಿ ತೋರಿಸ್ಬೇಕು, ಕೆ ಎಫ್ ಸಿಲಿ ತಿನ್ನಿಸ್ಬೇಕು, ಡಾಮಿನೋಸಲ್ಲಿ ತಿನ್ನಿಸ್ಬೇಕು ಅಂತ. ಆ ಥರ ಕರ್ಕೊಂಡೋದ ಇನ್ನೊಂದು ಆ ಥರ ಮಾಡೋದು ತುಂಬ ರೇರು. ಈಗ ನಮಗೂ ಅಪ್ಪ ಅಮ್ಮ ಇದ್ದಾರೆ, ನಿಮಗೂ ಇರ್ತಾರೆ, ನೋಡೋ ಪ್ರತಿಯೊಬ್ರಿಗೂ ಇರ್ತಾರೆ, ಬಟ್ ಎಲ್ಲರೂ ಮಾಡಲ್ಲ ಅಲ್ವಾ? ಟೈಮ್ ಮಾಡಿಕೊಂಡು ಆ ಮನುಷ್ಯ ಒಬ್ಬ ತಂದೆ ತಾಯಿನ ಊರಿಂದ ಕರ್ಕೊಂಬಂದು ಮೂವಿ ತೋರ್ಸೋಕೆ ಹೋದಾಗ ಅವನು ಈಗ ಹೋಗಿ ಅಡ್ಡ ಬಂದು ಕೆಣಕ್ಬಿಟ್ರೆ ಈಗೋನ ಏನಾಗುತ್ತೆ ಅನ್ನೋದಕ್ಕೆ ಇದೇ ರೀಸನ್ನು ಅಲ್ವಾ?
Let it be speaker, ವಿಧಾನಸಭಾದಲ್ಲಿ ಸ್ಪೀಕರ್ ಹೇಳಿದ್ದು ನಂಗೆ ಸಖತ್ ಖುಷಿ ಆಯಿತು. ಮಾಲ್ ಓನರ್ ಎಷ್ಟೇ ದೊಡ್ಡ ಮನುಷ್ಯ ಇರಲಿ, ಏನಿರಲಿ ಕ್ಷಮೆ ಯಾಚನೆ ಮಾಡಬೇಕು ಅನ್ನೋದು ಸೀರಿಯಸ್ ಆಗಿ. ಈ ಥರ ನಮ್ಮ ಗೌರ್ಮೆಂಟು ಫಸ್ಟು ಕನ್ನಡ ನಮ್ಮ ರೀಜ್ನಲ್ಗೆ ಒಂಥರ ಪ್ರಿಯಾರಿಟೀಸ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, we will be the most powerful. ಇದಕ್ಕೆ ಇದಕ್ಕೆ ಗುರು ನಾನು ಬರಲ್ಲ ಸಿಟಿ ಕಡೆ ಅನ್ನೋದು. ಅಜ್ಜಿ ಟ್ರಾಫಿಕ್ಕಿಗೆ ಸತ್ತೋಗ್ಬಿಡ್ಬೇಕು, ಇಲ್ಲೇ ತಿರುಗಿಸ್ಬಿಡೋದು ಯಾವನಿಗೆ ಗೊತ್ತಾನೆ, ಹಿಂಗೆ ಹೋಗ್ಬೋದು. ನನಗೆ ಇನ್ನೊಂದು ಈ ಟ್ರಾಫಿಕಲ್ಲಿ ಖುಷಿ ಆಗೋದೇನು ಗೊತ್ತಾ, ಅವನ ಅಜ್ಜಿ ನನ್ನ ದೊಡ್ಡ ಡಾನು, ನನ್ನ ದೊಡ್ಡ ಪುಡಾಂಗು, ಅವನು ಇವನು ಅಂತ ಹೇಳ್ಕೊಂಡು ಹೊಡೆದಿರ್ತಾರ. ಟ್ರಾಫಿಕ್ ಅವೆಲ್ಲ ಇಲ್ಲ, ಎಲ್ಲ ನೀನು ಸಮ ಅಷ್ಟೇ. ಈಕ್ವಾಲಿಟಿ, ಟ್ರಾಫಿಕಲ್ಲಿ ಮೇಂಟೈನ್ ಆಗೋ ಈಕ್ವಾಲಿಟಿ ಎಲ್ಲ ಜಾಗದಲ್ಲಿ, ಎಲ್ಲ ಕಂಪ್ನಿಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಏನಾದರೂ ಇಂಪ್ಲಿಮೆಂಟ್ ಆಗಿಬಿಟ್ರೆ ಹೇಳ್ತೀರಲ್ಲ, ನಮ್ಮ India will be at the top most. ಅಯ್ಯೋ ಕರ್ಮವೇ, ನಾನು ಈ ಕಡೆಯಿಂದ ಬಂದೆ ಏನೋ ಹೊಲ್ಟೋಗ್ಬಿಡ್ತೀನಿ ಅಂತ. ಇಲ್ಲಿ ಇದೇ ಬಾಳಲ್ಲಪ್ಪ, ಇಲ್ಲೂ ಏಕ ಲೈನ್ ಮಾಡ್ಕೊಂಡು ನಿಂತ್ಬಿಟ್ಟವ್ರೆ, ಏನೋ ಈ ಕಡೆಯಿಂದ ಹೋಗ್ಬಿಡ್ತೀನಿ ಅಂತ ಬಂದೆ. ಹ್ಞೂ ಎಸೆಯಮ್ಮ ನೀನು, ಎಸಿ ಡೋರಿಂದ ನನ್ನ ಅಜ್ಜಿ ಹಿಂದೆ ಯಾರು ಬರ್ತಾರೆ ನೋಡ್ಬೇಡ, ಏನು ಬೇಡ ನೀನು. ಇಲ್ಲೂ ಇದೇ ಬಾಳಿದೆ, ಓ ಜಾಯ್ನ್ ಆಗ್ಬೋದಾ, ಹೋಗುವ. ಯಾವ್ದು ಗುರು, G L S four hundred D four matic. ಕೋಟ್ಯಾಂತರ ರೂಪಾಯಿ ಕಾರ್ಗಳು ತಗೊಳ್ಳೋ ಸ್ಥಿತಿಲಿ ನಾವಿಲ್ಲ ಸದ್ಯಕ್ಕೆ. ಅಲ್ಲ ಸದ್ಯಕ್ಕಲ್ಲ, ಈ ಏನು ಇನ್ನೊಂದು ಎರಡು ವರ್ಷ ಬಿಟ್ಟು ತಗೊಂತೀನಿ ಅನ್ನೋ ಇದು ಇಲ್ಲ ಇನ್ನು ಇರೋ ಕಮಿಟ್ಮೆಂಟ್ಗಳಿಗೆ. ಆದ್ರೆ ಒಂದಲ್ಲ ಒಂದಿನ ಇಡ್ತೀವಿ, ಯಾವುದೋ ಒಂದು ಒಂದೊಳ್ಳೆ ಕಾರ್ ಅನ್ನೋದಂತೂ ಇಡ್ತೀವಿ ನಾವು. ಅದೇ ತೊಗೊಂತೀವಿ ಇದೇ ತೊಗೊಂತೀವಿ ಅನ್ನೋದಿಲ್ಲ, ಇಡ್ತೀವಿ. ಯಾರಿಗೆ ಗೊತ್ತು ಯಾರ ಲೈಫ್ ಯಾವಾಗ ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದಲ್ವಾ. ಸೊ ಒಂದಲ್ಲ ಒಂದಿನ ಯಾವುದೋ ಒಂದು ಒಂದೊಳ್ಳೆ ಕಾರು ಅಂದ್ಕೊಂಡು ಇದಿಟ್ಟೇ ಇಡ್ತೀವಿ. ಸದ್ಯಕ್ಕೆ ಸ್ಪ್ಲೆಂಡರಲ್ಲಿ ಓಡಾಡ್ಬೋದು, ಮುಂದಕ್ಕೊಂದಿನ ಸೂಪರ್ ಬೈಕಲ್ಲೇ ಓಡಾಡ್ಬೋದು, ಯಾರು ಕಂಡಿದ್ದಾರಲ್ವಾ. ಇಡೋಣ, ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು. ನಿಧಾನಕ್ಕೆ ಅದ್ರ ಪಾಡಿಗೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರೋಣ ಅಷ್ಟೇ. ನಾನು ಹೇಳೋದಷ್ಟೇ, ದುಡಿತಾ ಇರಿ, ಯಾರೂ ಐಡಲ್ ಆಗಬೇಡಿ, ದುಡಿತಾ ಇರಿ, ದುಡಿತಾ ಇರಿ. ದುಡಿದ್ರೇ ಮರ್ಯಾದೆ ಇವತ್ತಿಗೆ. ಮನೇಲೇ ಆಗಿರಲಿ, ಹುಡುಗಿ ಹತ್ರನೇ ಆಗಿರಲಿ, ಫ್ರೆಂಡ್ಸ್ ಹತ್ರನೇ ಆಗಿರಲಿ, ನೀನು ದುಡಿತಿದ್ಯಾ ಅಂದಾಗ ಮಾತ್ರ ಮರ್ಯಾದೆ ಸಿಗೋದು ನಿನಗೆ ಅಷ್ಟೇ. ದುಡಿತಾ.